Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೆನ್ನೆ ವ್ಲಾಗ್ ಅಪ್ಲೋಡ್ ಮಾಡಬೇಕು, ಡೈಲಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಲೆಂತಿ ವಿಡಿಯೋಸೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳನ್ನ ವಾಕಿಂಗ್ ಕರ್ಕೊಂಡು ಬಂದಿದ್ದೀನಿ, ಜಿಮ್ ಕೂಡ ರೆಡಿ ಆಗಿದ್ದೀನಿ, ಮಕ್ಕಳು ಸ್ಕೂಲಿಗೆ ಕೂಡ ರೆಡಿ ಆಗಿದ್ದಾರೆ. ಜಿಮ್ಮಿಗೆ ಹೊರಡಬೇಕು. ಏನೋ ಒಂದು ಹೇಳಬೇಕು ಅಂತ ಅನ್ಕೊ ಹಾಂ ನಂದು ವೆಯ್ಟು ನಾನು ಫೋರ್ ಡೇಸ್ ಆಯಿತು ಅನಿಸುತ್ತೆ ಇವತ್ತಿಗೆ ನಾನು ಜಿಮ್ಮಿಗೆ ಜಾಯಿನ್ ಮಾ ಆಡಿ ಆಗಿ. ಡಯಟ್ ಸ್ಟಾರ್ಟ್ ಮಾಡಿ ನಾವು ಒಂದಿನ ಆಗಿದೆ ಅಷ್ಟೇ. ಡಯಟ್ ಸ್ಟಾರ್ಟ್ ಮಾಡಿ ನಾವು ಜಿಮ್ಮಿಗೆ ಜಾಯ್ನ್ ಆಗಿ ಫೋರ್ ಡೇಸ್ ಆಗಿದೆ. ಸೊ ನಂದು ವೆಯ್ಟ್ ಎಷ್ಟು ಲಾಸ್ ಅಂದರೆ ಸ್ಟಾರ್ಟಿಂಗಲ್ಲಿ ಬೇಗ ವೆಯ್ಟ್ ಲಾಸ್ ಆಗುತ್ತೆ, ಕಾಮನಾಗಿ ಎಲ್ಲರಿಗೂ ಗೊತ್ತಿರೋದೆ. ಸೊ ಅದನ್ನು ಇವಾಗ ಹಾಕ್ತೀನಿ, ನಂದು ಡೇ ಫಸ್ಟು, ಆಮೇಲೆ ಇವತ್ತಿನ ವೆಯ್ಟು ನಂದು ಎಷ್ಟಿದೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ.
ಇರು, ಆ ಕಡೆ ಗಮನ ಇಲ್ಲ ಅವನಿಗೆ. ನನ್ನ ಬಾ ಪುಟ್ಟರಾಜ, ಬಾ ಮಗ್ನೆ, ಸಾಕು ಬಾ ಬಾ. Good boy good boy.
ಅಮ್ಮಿನ is good ಅಮ್ಮಿನ is good boy. ನಾಯಿ ಹಿಡ್ಕೊಂಡವ್ರಲ್ಲಿ ಯಾರು? ಸರಿ ಕಮ್ ಸಾಕು ರಾಜ, ಅಲ್ಲಿ ಯಾರೋ ನಾಯಿ ಇಟ್ಕೊಂಡಿದ್ದಾರೆ, ಹೋಗೋಣ. ನಾಳೆ ಬಂದು ಜಾಸ್ತಿ ಹೊತ್ತು ಬಿಡ್ತೀವಿ.
ಅದು ಕರೆ ನಾಯಿ ಇಲ್ಲಿ ಬೀಳ್ತಿತ್ತಲ್ಲ, ಅದು ಡೇಂಜರ್ ನಾಯಿ ಅದು.
ಇಲ್ಲ ಇಲ್ಲ, ತುಂಬಾ ಒಳ್ಳೇದದು, ಮನುಷ್ಯರ ಜೊತೆಲಿ ತುಂಬಾ ಒಳ್ಳೇದು.
ಕೊಡ.
ಹ್ಮ್ ಹೋಗಾಯ್ತು ಬಂದೆ. ಇವಳು ಇಲ್ಲಿವರೆಗೂ ಬರೋವರೆಗೂ ಅಷ್ಟೇ, ಆಮೇಲೆ ಸುಸ್ತಾಗ್ಬಿಡ್ತಾಳೆ, ಒಂದ್ ರೌಂಡ್ ಹಾಕೋಂಗಿಲ್ಲ, ಆಮೇಲೆ ಎತ್ಕೊಂಡು ಹೋಗ್ಬೇಕು ಮನೆವರ್ಗು. ಹೊರಟು ಈಗ ಅವರು ಸುಸ್ತು ಮತ್ತೆ ಇನ್ನೊಂದು ಇನ್ನೊಂದು ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹಾಟ್ ವಾಟರ್ ಕುಡಿದ್ಬಿಟ್ಟು ಜಿಮ್ಮಿಗೆ ಹೋಗ್ಬೇಕು, ಪ್ರೀ ವರ್ಕೌಟ್ನ ಕುಡಿದ್ಬಿಟ್ಟು. ನಿನ್ನೆ ಮೈನ ವಾಶ್ ಮಾಡಿಬಿಟ್ಟು ಕ್ರಾಕ್ಸ್ಗೆ ಎಲ್ಲ ಜಿಬಿಕ್ಸ್ ಹಾಕಿದ್ದಾಳೆ. ವಾಶ್ ಮಾಡಿಬಿಟ್ಟು ಎಷ್ಟು ನೀಟಾಗಿ ವಾಶ್ ಮಾಡಿದ್ದಾಳೆ ಅಂದರೆ, ಸಿರಿ don't go ಥರ ನೀಟಾಗಿ ಕಾಣಿಸ್ತಿದೆ.
ಜಿಮ್ಗೆ ಹೋಗ್ತಾ ಇದ್ದೀನಿ ರೆಡಿಯಾಗಿ. ಇವತ್ತು ಫುಲ್ ಎಕ್ಸೈಟಲ್ಲಿ ಮಾಡ್ತಾ ಇದ್ದೀನಿ ವರ್ಕೌಟ್ನ.
ಈಗ ಬ್ರೇಕ್ಫಾಸ್ಟ್ಗೆ ನಾನು ಸ್ಮೂದಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲೇನು ಎಲ್ಲ ಹಂಗಂಗೆ ಇದೆ. ಸೊ ಇವತ್ತು ಆ್ಯಪಲ್ ಹಾಕ್ಕೊಳ್ತಾ ಇದ್ದೀನಿ. ನಿನ್ನೆ ಎಗ್ಸ್ ತಿಂದೆ, ಇವತ್ತು ಪ್ರೋಟೀನ್ ಶೇಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಬನಾನಾನ ಬನಾನ ಹಾಕಿದ್ದೆ. ಇವಾಗ ಲೆಂತಿ ವಿಡಿಯೋಲಿ ಮಾಡೋಣ, ಕ್ಲೀನಾಗಿ ಹೇಗೆ ಮಾಡೋದು ತೋರಿಸೋಣ ಅಂತ. ಸೊ ಒಂದು ಆ್ಯಪಲ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೆ ಬೇಕಾದರೆ ಕೊಕೊನಟ್ ಮಿಲ್ಕು ಇಲ್ಲಾಂತಂದರೆ ಏನು ಬಾದಾಮ್ ಲೋ ಫ್ಯಾಟ್ ಮಿಲ್ಕ್ಸ್ ಹಾಕ್ಕೋಬೋದು, ಬಟ್ ನಾನು ಅದು ಹಾಕ್ಕೊಳ್ಳಲ್ಲ, ಸುಮ್ಮನೆ ಕ್ಯಾಲ್ರಿ ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ ಯಾಕೆ. ಇದಕ್ಕೆ ಓಟ್ಸ್ ಟೂ ಸ್ಪೂನ್ ಹಾಕ್ಕೊಳ್ತೀನಿ, ಇಷ್ಟು ಎರಡು ಸ್ಪೂನ್ ಒಂದು ಸ್ವಲ್ಪ. ಆಮೇಲೆ ಪ್ರೋಟೀನ್ ಪೌಡ್ರ್ ನಾನು ಇದು ಯೂಸ್ ಮಾಡ್ತಿರೋದು, ಇದು ಒಂದು ಸ್ಕೂಪ್ ಹಾಕ್ಕೊಳ್ತೀನಿ ಇಷ್ಟು. ಆಮೇಲೆ ಎಚ್ ಕೆ ವೈಟಲ್ಸ್ದು ಕೊಲಾಜಿನ್ ಪೌಡರ್ ಒಂದು ತ್ರೀ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನೋಡೋಣ, ಒಂದು ತ್ರೀ ಮಂತ್ಸ್ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತಂತೆ ಅದರದ್ದು. ಸೊ ಒಂದು ತ್ರೀ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಅದು ಒಂದು ಸ್ಕೂಪ್. ವಾಟರ್ಮೆಲನ್ ಚೆನ್ನಾಗಿದೆ ಫ್ಲೇವರ್. ಇವತ್ತು ಡ್ರೈ ಫ್ರೂಟ್ಸ್ ಜಾಸ್ತಿ ಇಲ್ಲ, ಪಂಪ್ಕಿನ್ ಸೀಡ್ಸು ಮತ್ತು ಚಿಯಾಸ್ ಇದು ಸನ್ಫ್ಲವರ್ ಸೀಡ್ಸು, ಅದನ್ನು ಒಂದು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ಆಗಿಬಿಡುತ್ತೆ. ಬ್ರೇಕ್ಫಾಸ್ಟ್ ಇಷ್ಟೇ ನಾನು, ಮಧ್ಯಾಹ್ನಕ್ಕೆ ಊಟ. ಫೈವ್ ಬಾದಾಮ್ಸ್ ಮತ್ತು ಒಂದು ಸ್ಪೂನ್ ಚಿಯಾ ಸೀಡ್ಸ್, ಒಂದು ಸ್ಕೂಪ್ ಇಷ್ಟು. Because ಇದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ತೊಗೊಂಡ್ರೆ ಒಳ್ಳೆಯದು. ಇದರಲ್ಲೂ ಪ್ರೋಟೀನ್ ಸಿಗುತ್ತಲ್ವ. ಇಷ್ಟೇ. ಇದಕ್ಕೆ ಹಾಲು ಹಾಕ್ಕೋಬೋದು, ಲೋ ಫ್ಯಾಟ್ ಮಿಲ್ಕ್, ಬಾದಾಮ್ ಹಾಲು ಹಾಕ್ಕೋಬೋದು, ಕೊಕೊನಟ್ ಮಿಲ್ಕ್ ಹಾಕ್ಕೋಬೋದು, low fat, no sugar, sugar ಇಲ್ದಿರ ಇರೋದು. ಇಲ್ಲಂತಂದರೆ ವಾಟ್ರು. ನಾನು ನೀರಲ್ಲೇ ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಬಂದು ಗ್ರೈಂಡ್ ಮಾಡಿ ಗ್ಲಾಸ್ಗೆ ಹಾಕ್ಕೊಂಡು ಬರ್ತೀನಿ. ಶ್ರಾವಣಿ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದಾಳೆ ಹೋಮ್ವರ್ಕ್ ಬಗ್ಗೆ ಏನೋ. ಇಷ್ಟೊತ್ತು ಹೋಮ್ವರ್ಕ್ ಮಾಡಿಕೊಂಡು
Differentiate between physical and chemical change.
Daddy ವೇಟಿಂಗಲ್ಲಿ. ಕೆಳಗಿರ್ತೀನಿ ಬಾ, ಕಮ್ ಫಾಸ್ಟ್. ಮೈ ಮೈನಾ ಗ್ರೀನ್ ಟೀ ಮಾಡಿಕೊಟ್ಟವಳೆ. ಹೋಗು ಹೋಗು ಓದ್ಕೋರಿ, ಬೈಕ್ ಬೈಸ್ಕೋತೀರ, ಡ್ಯಾಡಿ ಬಂತು.
आप बैठो सामने।
ಬಿದ್ದಬೇಕು ಇವಾಗ. ಬೇಟ ಸಾಮ್ನೆ ಅಂತೆ.
ಯಾಕೆ?
ಅವ್ನ್ ನಗ್ತಾನೆ. ಈ ಕಡೆ ಏನಕ್ಕೆ ಬಂದೆ, ಆ ಕಡೆ ಹೋಗ್ತೀರಾ? ಅಮ್ಮ ಅಮ್ಮ ಅನಿ ಬಿದ್ರೆ ಫುಲ್ಲು.
ನೀನು ಇದು ಶ್ರಾವಣಿ, ಒಂದು ನಿಮಿಷ.
ಹಾ.
ಆ ಕಡೆ ಬರ್ತೀರಿ, ಈ ಕಡೆ ಏನಕ್ಕೆ ಬಂದೆ ಮಾರಾಯ? ಬಾ.
ಇಲ್ಲಿಂದ ಹೋಗ್ತೀರಾ ತಗೊಂಡತ್ತ?
ಅಲ್ಲಿ ಹೆಂಗಿದೆ? ಹೋ ಹೋ ಹೋಗ್ತೀವಿ.
ಆಗಲ್ಲ.
ನೀನ್ ಇರಲ್ಲ, ಕುತ್ಕೋ.
ಆಯ್ತು, ಅದು ಕೂತ್ಕೊಳ್ಳಿ.
ಈಗ ಲೇಔಟ್ ಹತ್ರ ಹೋಗ್ತಾ ಇದೀವಿ. ಶ್ರಾವಣಿ ಅವಳ ಡ್ಯಾಡಿ ಜೊತೆ ಹೋಗ್ತಾ ಇದ್ದಾಳೆ ಡಬಲ್ಸ್ ಹಾಕೊಂಡು. ಅಯ್ಯಪ್ಪ, ನಾನೊಂದು ಎರಡು ಒಂದ್ ನಾಲ್ಕು ಐದು ರೌಂಡ್ ಹಾಕ್ತೆ ನಾನು.
नहीं मालूम है वो सौरव गंगुली नहीं मालूम है मदर तेरेसा।
ಸ್ಕೂಲ್ ಕೋ ಜಾತಾ ನೈ ಕ್ಯೂ? ಹಾ ಕ್ಯೂ?
मम्मी ने पहले से मारता था ना, इसलिए नहीं जाता।
ಹಾ
ठीक है, तुम सोमवार एडमिशन होके मुझे बोलना, मैं आता पूछता। इधर ही साइकिल को आता है ना शाम को, इसको बोलना ಅವ್ನ ಅಡ್ಮಿಷನ್ ಆಗ್ಯಾನ ಇಲ್ವಾ ಹೇಳ್ಬೇಕು, ಆಯ್ತಾ?
ಹಾ ಹಾ ಸ್ಕೂಲ್ ಕೋ ಜಾ ಟೀಕೆ. ಹಾ ನಾವೊಂದು ಸ್ವಲ್ಪ ದೂರ ಕಾರ್ ಏನು ಟೂ ವೀಲರ್ ಡ್ರೈವ್ ಮಾಡಿ ಓಡಿಸ್ಬಿಟ್ಟು ಇವಾಗ ಸೂಪರ್ ಮಾರ್ಕೆಟ್ ಹತ್ರ ಓಡ್ತೇವೆ.
ಸೂಪರ್ ಮಾರ್ಕೆಟ್ ನಾನು ಓಡಿಸಿದ್ದೆ.
ಅವನು ಓಡಿಸೋನು ಅವ್ರ ಡ್ಯಾಡಿ ಜೊತೆ. ಸೊ ಇವಾಗ ಹೋಗ್ತಾ ಇದೀವಿ ಸೂಪರ್ ಮಾರ್ಕೆಟ್ಗೆ. ಅಲ್ಲಿ ಹೋಗಿ ಅವಳಿಗೇನೋ ಪೆನ್ ಬೇಕಂತೆ ತೊಗೊಂಡು ಹಂಗೆ ಒಂದು ವಾಕ್ ಆಗುತ್ತೆ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ ಜೊತೆಲಿ. ಸನ್ಸೆಟ್ ಸೂಪರ್ ಆಗಿದೆ
ನೋ ಸ್ಟೇಷನ್.
ನೋಡಿ ಗಾಯ್ಸ್, ಮನೆ ಹೆಂಗಿದೆ. ಕಟ್ಟಿದ್ರೆ ಈ ಥರ ಮನೆ ಕಟ್ಟಬೇಕು.
ಫ್ಯೂಚರಲ್ಲಿ ಮಾಡೋಣ.
ಫ್ಯೂಚರಲ್ಲಿ ಮಾಡೋದೆಲ್ಲ ಇಂಪಾರ್ಟೆಂಟ್. ಕಟ್ಟೋದೇನು ಲೋನ್ ಮಾಡಿಸ್ಬೋದು, ಏನೋ ಕಷ್ಟಪಟ್ಟು ಕಟ್ಬಿಡ್ಬೋದು, ಬಟ್ ಮೇಂಟೈನ್ ಮಾಡಬೇಕಲ್ಲ ದೊಡ್ಡ ಮನೆಗಳು. ಈಗಿರೋ ಮನೆ ಮೇಂಟೈನ್ ಮಾಡೋಕ್ಕೆ ಕಷ್ಟ. ಕೆಲ್ಸದವ್ರು ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಜನ ಬೇಕು ಮನೆಗೆ. ದುಡ್ಡಿರೋರೇ ಯಾರೋ ಪಾಲಿಟಿಷಿಯನ್ಸು ಯಾರೋ ಚೆನ್ನಾಗಿರೋರು ಕಟ್ಟೋರೆ.
ಹಿರಾನಂದನಿದೆ ಇದು ಮೇಕು.
ಚೆನ್ನಾಗಿದೆ. ನಾವು ಈ ಲೆವೆಲಲ್ಲಿ ಇಲ್ಲ ಅಂದ್ರೂ ಇದ್ರಲ್ಲಿ ಒಂದು ಅರ್ಧ ಆದರೂ ಕಟ್ತೀವಿ ಗೈಸ್.
ಹಿರಾನಂದನಿದೆ
ಕಟ್ಟೋಣ ಅಂತಿದೀವಿ ನೋಡೋಣ, ದೇವ್ರು ಇದ್ದಾನೆ. ಮನೆ ಕಟ್ಟೋದೆಲ್ಲ ಇಂಪಾರ್ಟೆಂಟು, ನಾವು ಮೇಂಟೈನ್ ಮಾಡಬೇಕು. ಆ್ಯಂಡ್ ಕೆಲ್ಸದವರು ಹಂಗೆ ಇರಬೇಕು, ಅದಕ್ಕೆ ಐಟಮ್ಸು ಹಂಗೆ ಇರಬೇಕು, ಇಂಟೀರಿಯರ್ಸ್ ಹಂಗೆ ಇರಬೇಕು. ಸೊ ನಾವು ಈ ಕಡೆ ಇನ್ನೊಂದು ದಾರಿ ಇದೆ, ಈ ಕಡೆಯಿಂದ ಬರ್ತಾ ಇದ್ದೀವಿ ನಡ್ಕೊಂಡು ಸೂಪರ್ ಮಾರ್ಕೆಟ್ಗೆ ಹೋಗಬೇಕು ಅಂತ.
ನೋಡಿ, ಇನ್ನೊಂದು ಮೇಣ ಬಾಡಿ.
Nine seven seven.
Table कहाँ चला गया?
ನಾನು ಶುಗರ್ ಹಾಕ್ಕೊಳ್ದಿರ ಕಾಫಿ ಮಾಡ್ಕೊಂಡಿದ್ದೀನಿ. ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಮತ್ತು ಮ್ಯಾಕ್ಸ್ ಪ್ರೋಟೀನ್ದು ಒಂದು ಏನು ಕುಕ್ಕೀಸ್ ತಿಂದೆ. ಮತ್ತೀಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಏನು ಮಾಡೋಣ ಅಂತ ಅಂದ್ಕೊಂಡು ಕುತ್ಕೊಂಡಿದ್ದಾಗ
ಸಾರು ಮಾಡ್ತಾಯಿದ್ದೀನಿ, ಮಜ್ಜಿಗೆ ಹುಳಿ ಸಾರು. ಅದು ಕ್ವಿಕ್ಕಾಗಿ ಟೇಸ್ಟಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇವತ್ತು, ಓಕೆನಾ? ಇದು ಬಿಸಿನೀರು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಂಗೆ ಹಾಕ್ಬಿಟ್ರೆ ಸ್ವಲ್ಪ ಖಾರ ಖಾರ ಅನಿಸುತ್ತೆ. ಸೊ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನಾನು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಯಿಸೋಕ್ಕಿಡ್ತೀನಿ. ಇದು ಬೇಯಲಿ, ಅಷ್ಟಕ್ಕೆ ಬೆಳ್ಳುಳ್ಳಿ ಬಿಡಿಸ್ಕೊಳ್ತೀನಿ.
ಮತ್ತು ಇದು ಮೊಸರನ್ನ ನೀಟಾಗಿ ಕಡ್ಕೋಬೇಕು, ಮಜ್ಜಿಗೆ ಥರ ಮಾಡ್ಕೋಬೇಕು. ನೀಟಾಗಿ ಕಡ್ದು ಆಮೇಲೆ ಜಾರಲ್ಲಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಆಮೇಲೆ ಮೆಣಸು ಹಾಕ್ಕೋಬೇಕು. ಮೆಣಸು ಖಾಲಿ ಆಗಿರೋದ್ರಿಂದ ನಾನು ಮೆಣಸು ಪುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ನಾವು ಹಸಿಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾರ್ಮಲಾಗಿ ಒಗ್ಗರಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಇಂಗು, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಗ್ಗರಣೆ ಸ್ಟಾರ್ಟ್ ಫಸ್ಟ್ ಮಾಡ್ಕೋಬೇಕಾಗತ್ತೆ. ಕರ್ಬೇವಿನ ಸೊಪ್ಪು ಇಲ್ಲಿ ಸಿಗೋದಿಲ್ಲ, ಬಟ್ ನಾನು ಆಗಾಗ ತಂದ್ಕೊಂಡು ಬಿಡ್ತೀನಿ. ಫ್ರೆಶ್ ಇದ್ರೇ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತಲ್ಲ. ಆಮೇಲೆ ಒಂದು ಆನಿಯನ್ನ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಆನಿಯನ್ ರೆಡ್ ಆಗಲಿ ಅಂಥೇಳಿ ನಾನು ಬೇಗನೆ ಹರ ಇದು ಹಾಕ್ಕೊಳ್ತೀನಿ, ಉಪ್ಪು ಹಾಕ್ಕೊಳ್ತೀನಿ. ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ರೆಡ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆಮೇಲೆ ನಾವು ಮಸಾಲೆ ಮಾಡ್ಕೊಂಡಿರ್ತೀವಲ್ಲ, ರುಬ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ಆಯಿಲಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೋಬೇಕು. ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ಆಯಿಲ್ ಹಸಿ ಸ್ಮೆಲ್ ಹೋಗೋ ತನಕ ಬಾಡಿಸ್ಕೊಂಡು ಅದಾದಮೇಲೆ ತುಂಬ ಇದು ಸ್ಟವ್ ಜಾಸ್ತಿ ಇಡಬಾರ್ದು, because ಮೊಸರು ಒಡೆದೋಗ್ಬಿಡುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಸರ್ವ್ ಮಾಡ್ಕೋಬೋದು. ನಾನು ಇಲ್ಲಿ ಮಜ್ಜಿಗೆ ಹುಳಿ ಸಾರಿಗೆ ಹಪ್ಪಳ ಚೆನ್ನಾಗಿರುತ್ತೆ, ಹಸ್ಬೆಂಡ್ ಕೇಳಿದ್ರು ಅಂತ ಹಪ್ಪಳ ಸುಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ಊಟ ಹಾಕ್ಕೊಟ್ಟೆ. ಮೊಸರು, ಮಜ್ಜಿಗೆ ಹುಳಿ ಸಾರು ಮತ್ತು ಹಪ್ಪಳ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಕೂಡ ಹೇಳಿದ್ರು.
ಇದು ಅಂಜಿ ಸಿರಿಗೆ ಊಟ ಮಿಕ್ಸ್ ಮಾಡಿದ್ದೀನಿ. ಮೊಸರು ಮತ್ತು ಎರಡು ಟು ಎಗ್ಸ್ ಮತ್ತು ಅನ್ನ. ಇವಾಗ ಮೇಲಕ್ಕೆ ತೊಗೊಂಡೋಗಿ ಅವ್ರಿಗೆ ಹಾಕ್ತೀನಿ. ಪುಟ್ಟು ನಾನ ಬೂವಾ ಎದ್ದೊಳ್ರಿ.
ಇದು ಮೇಲೆ ಇಟ್ಬಿಟ್ಟಿದ್ದೀವಿ. ಅವ್ರದ್ದು ಫುಡ್ಡು ಕೆಳಗಡೆ ಎಲ್ಲ ಗಲೀಜಾಗುತ್ತೆ, ಮತ್ತು ಜಾಗ ಇಲ್ಲ ಅಲ್ಲಿ ಕೆಳಗೆ. ಸೊ ಅದಕ್ಕೆ ಮೇಲೆ ಇಟ್ಬಿಟ್ಟಿದ್ದೀನಿ. ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಫ್ಲೋರ್ ಹತ್ತಿ ಡೈಲಿ ಮೂರು ಸಾರಿ ಊಟ ಹಾಕ್ಬೇಕು ಅವ್ರಿಗೆ. ಲೈಟ್ ಹಾಕ್ತೀನಿ. ನನಗೆ ಮೂರು ಸಾರಿ ಹತ್ತಿ ಇಳಿಯೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಸೆಂಟ್ರಲ್ಲಿ ಒಂದು ಸಾರಿ ನೀರು ಹಾಕ್ಬೇಕಾಗತ್ತೆ. ಅಬ್ಬಾ, ಇಲ್ಲಿ ಇಟ್ಟಿದ್ದೀನಿ ಅವ್ರದ್ದು ಫುಡ್ಡು ಎಲ್ಲ. ಕೆಳಗಿಂದ ಹತ್ತೋದು. ಬಂದರು ಜೊತೆಗೆ ಮಾಮ ಸಿರಿ. ಅಮ್ಮ. ಸಿರಿ ತಿನ್ನೋದಿಷ್ಟೇ, ಇನ್ನೆಲ್ಲ ನನ್ನ ರಾಜನಿಗೆ ದೃಷ್ಟಿ ಆಗುತ್ತೆ. ನಾನು ತೋರಿಸಲ್ಲ, ದೃಷ್ಟಿ ಆಗುತ್ತೆ ನನ್ನ ಮಗನಿಗೆ. ನಾವು ಪುಟ್ಟು ನಿಂತಿನ್ನು ಸಿರಿ ಕಮ್. ಇವಳದು ಬೆಟ್ಟು ಜಾಸ್ತಿ, ನಾನು ಕರ್ಕೊಂಡೋಗಿ ತಿನ್ನಿಸ್ಬೇಕು ಒಂದು ತುತ್ತು. ಅದು ನೀನು ತಿನ್ನು. ಹ್ಞೂ ತಿನ್ನು ತಿನ್ನು. ಹ್ಞೂ ಗುಡ್ ಗರ್ಲ್. ಈ ಥರ ಮಾಡಿದ್ರೆ ತಿಂತಾಳೆ. ಹ್ಞೂ ತಿನ್ನು, ನಾನು ಇಲ್ಲೇ ಇರ್ತೀನಿ. ಇವಾಗ ಇವಳು ತಿನ್ನೋವರೆಗೂ ನಾನು ಇಲ್ಲೇ ಕುತ್ಕೊಂಡಿರಬೇಕು. ಇಲ್ಲಾಂದ್ರೆ ನನ್ನ ಹಿಂದೆ ಓಡ್ ಬರ್ತಾಳೆ. ಇಲ್ಲಾಂದರೆ ನನ್ನ ಹಿಂದೆ ಓಡ್ ಬರ್ತಾಳೆ. ಅವಳು ತಿನ್ನೋವರೆಗೂ ನಾನು ಇಲ್ಲೇ ಕುತ್ಕೋಬೇಕು. ಇಲ್ಲಾಂದರೆ ಊಟನೇ ಮಾಡಲ್ಲ ಅವಳು. ಅವನು ಬೇಕಾದರೆ ಇಟ್ಟಿದ ತಕ್ಷಣ ತಿಂದ್ಬಿಡ್ತಾನೆ, ಇವಳು ತಿನ್ನಲ್ಲ. ಅಂದರೆ ನಾವು ಯಾರು ಊಟ ಹಾಕ್ತಿರೋ ಅವರು ಅಲ್ಲೇ ಇರಬೇಕು, ಅಲ್ಲಿವರೆಗೂ ತಿನ್ನಲ್ಲ. ನೀರು ಅದೇ ಥರ ಮಾಡ್ತಾಳೆ. ಸೊ ಇವಾಗ ಅವ್ರು ತಿನ್ನೋದೊಂದು ಟೆನ್ ಮಿನಿಟ್ಸು ನಾನು ಇಲ್ಲೇ ಕೂತ್ಕೋಬೇಕು. ಮಕ್ಕಳಿಗಿಂತ ಹೆಚ್ಚಾಗಿ ಮಕ್ಕಳಾದರೆ ಬೆಳೀತಾ ಇರ್ತಾರೆ. ಹೆಂಗೆ ಅಂದರೆ ನಾವು ಮಕ್ಕಳು ಪುಟ್ಟ ಮಕ್ಕಳನ್ನ ಎತ್ಬಿಟ್ರೆ ಮಕ್ಕಳು ಬೆಳೆದು ದೊಡ್ಡವರಾಗ್ತಾರೆ, ಅವರೇ ತಿಂತಾರೆ, ಅವರೇ ನೀರು ಕುಡಿತಾರೆ. ಬಟ್ ಈ ಮಕ್ಕಳು ಹೆಂಗೆ ಅಂದರೆ ಲೈಫ್ ಟೈಮ್ ಮಕ್ಕಳು, ಅವ್ರು ನಮ್ಮ ಜೊತೆ ಇರೋಷ್ಟು ದಿನ ಅವ್ರು ನಮ್ಮ ಮಕ್ಕಳೇ. ಸೊ ಈ ಥರ ನೋಡ್ಕೋಬೇಕು. ಪೆಟ್ಸು ಅಂತಂದರೆ ಕಾಮನ್ ಅಲ್ಲ. ಸೊ ಇವಂದಾಗೋಯ್ತು, ಕ್ವಿಕ್ ಬೇಗ ತಿಂದ್ಬಿಡ್ತಾನೆ. ಪುಟ್ಟು ಬಾಯಿಲಿ ಬರಾಜು. ಹ್ಞೂ ಬೋ ತಿಂದು ಬಂಗಾರ ನೀನು ತಿಂದ್ಬಿಟ್ಟು ರಜಾ ನೀನು. ಹ್ಞೂ ನನ್ನ ಬಂಗಾರ. ಹ್ಞೂ ಆಯಿತು, ತಿಂದ್ಬಿಟ್ಟ ಅವ್ನು ಬೇಗ. ಅವಳು ಸ್ವಲ್ಪ ಲೇಟ್. ಈಗ ನಾನೇನಾದರೂ ಹೋಗ್ಬಿಟ್ರೆ ಇವನು ಬಂದುಬಿಡ್ತಾನೆ, ಅವಳು ಬಂದುಬಿಡ್ತಾಳೆ, ತಿನ್ನಲ್ಲ ಅವಳು. ಮತ್ತು ನಾಳೆ ಬೆಳಗ್ಗೆವರೆಗೂ ಅದು ಹಂಗೆ ಒಣಗುತ್ತೆ. ನೀನು ಹೋಗ್ತೀಯ ಕೆಳಗೆ? ಹಾಂ ಹೋಗ್ತೀಯ ರಜಾ?
ಮಕ್ಕಳು ಮೂವರಿಗೂ ಒಟ್ಟಿಗೆ ಒಂದೇ ಸರಿ ಕಲಿಸ್ಬಿಡ್ತಾ ಇದ್ದೀನಿ. ಇವಾಗ ಎರಡು ಮಕ್ಳದ್ದಾಯ್ತು, ಈ ಮೂರು ಮಕ್ಳಿಗೂ ನಾನೇ ತಿನ್ನಿಸ್ಬಿಡೋಣ ಅಂತ. ಅವ್ರು ಓದ್ಕೊಂಡು ಬರ್ಕೊಳ್ತಾ ಇದ್ದಾರೆ. ಮೂವರಿಗೂ ತಿನ್ನಿಸ್ತಾ ಇದ್ದೀನಿ ತೊಗೊಂಬಂದು. ಇಂದಾ, ಹತ್ರ ಬರಬೇಕು, ಚಲುತ್ತೆ. ಇಂದಾ ಬಾ ಶ್ರಾವಣಿ. ಬಟ್ಟೆ ರೂಮ್ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನೀನು ತಿನ್ನಲ್ಲ ಬಿಟ್ಟರೆ ನಾನು ಮಲ್ಕೊಂಬಿಡ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗ್ಬೇಡಿ. Thank you for watching. ನಾಳೆ ವ್ಲಾಗಲ್ಲಿ ಸಿಗ್ತೀನಿ.